ಓ ಹೆಣ್ಮಗು ಹೆಣ್ಮಗು,
ಚಂದುಳ ಚಲುವಿ ನನ್ನುಡುವಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಾಯ್ಕೊತ ನಿಲ್ಲವ ಹಾದಿಗೆ ಏಕಿದೊಂದ ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳೋ ನನ್ನ ನೋಡಿ ನಗುತ್ತಾಳೋ ತೋಳ್ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತೋಳ್ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾಳ ಬಲು, ನಾ ಬಾಳ ಹಚ್ಕೊಂಡಾಕಿ ಬಾಳ ಬಲು.
ಹೌದು. ಆಹಾ. ಹೌದು.
ಏನ್ ಚಿನ್ನ ನೀನು?
ಹೆಂಗದೀಪ ಬೋಸಡಿ ಮಗನ.
ಶರಣು ಶರಣಾರ್ಥಿಗಳು, ಇಂಥ ಭಕ್ತರು ಬೇಕನ್ನೋನ ಬರೋ ಪುರ್ಸೊತ್ತಿಗಿಲ್ದ ಎಂತ ತೆಗೆದು ಅಲ್ಲವಿ. ನಾರ ಅರ್ಜೆಂಟ್ ಮೀಟಿಂಗ್ನಾಗಿದ್ದೆ, ಪಾಪ ನನ್ನ ಸಂಬಂಧ ಡೇಟ್ ಕೊಟ್ಟು ಜಾನಿ ಸಿನ್ಸ್ ಮೀಟಿಂಗ್ನಾಗ ಕೂತಿದ್ದ. ಅವನು ಜೋಡಿ ಮೀಟಿಂಗ್ನಾಗ ಇರ್ಬೇಕಾದ್ರೆ ನೀ ಏನ್ ಕಿಪ್ಪಿ ಕೀರ್ತಿಗತ್ತೆ ಬನ್ನಿ ಬನ್ನಿ ಚೆನ್ನರಿ ಬನ್ನಿ ಬನ್ನಿ ಆ ಆ ಬನ್ನಿ ಬನ್ನಿ ಚೆನ್ನರಿ. ನನ್ಗೆ ಗೊತ್ತಾಗೈತಿ ಈ ಮಿರ್ಗಾಮಳಿ ತಂಡ್ಯಾಗ ನಿನಗೆ ಲವ್ ಮಾಡು ಮೂಡ್ ಬಂದತಿ, ಅದಕ್ಕಾಗಿ ನಾನು ಕರ್ದಿ. ಬಾ, ತಡ ಮಾಡೋದು ಬೇಡ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ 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 ಬಾ.
ಏ ನಾವು ನೀನ ಬೇಕಂದ ಅವ್ನು ಸಿಗ್ಬೇಕಾಗೈತಿ ನನಗೆ. ಇಲ್ಲೇ ಅದನ್ನ ಯವ್ವ. ಅಲ್ಲ, ಈ ಲವ್ ಮಾಡೋದಾದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಸಣ್ಣ ಹುಡುಗನ ಕರೆದ ಪಡಾನ ಬಡಿತಲ್ಲ, ಒಂದ್ ಲೀಟ್ರ್ ಬುದ್ಧಿ ಐತೆ ನಿನಗೆ?
ಏ ವಿಟ್ಯಾ, ನಿಮ್ಮ ಅವನು ಏನೋ ನೀನ್ ಡೇರಿಂಗ್ ಮೆಚ್ಚಬೇಕು. ಯಪ್ಪಾ, ನಮ್ಮಪ್ಪ ಅದ.
ಸಾಹೇಬ್ರ ಸುಮ್ಮನೆ ಕೂತಿರಲ್ರಿ, ಅರೆಸ್ಟ್ ಮಾಡ್ರಿ. ಈಕ ಮ್ಯಾಲ FIR ಹರಿರಿ. ಅನ್ಯಾಯವಾಗಿ ಒಬ್ಬ ಗಂಡಸಿನ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸ್ಯಾಳೆ, ನೋಡ್ಕೊಂಡ್ ಸುಮ್ಮನೆ ಕೂತಾರ ಅವ್ರು. ಏನ್ ತಿಳಿಯವಲ್ದ.
ಆ ಕಡೆಯಿಂದ ಲೊಚ್ಚ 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 ಬೆಲ್ಲ ಕೊಡ್ಕತ್ತ ನಮ್ಮನೆ ಹುಡುಗಿಯಲ್ಲಿ ಇರುತ್ತ ಅಲ್ಲೇ ಬರ್ತೀಯಲ್ಲ ನಾಯಿ ಅಂತದ ಒಯ್ದು.
ಅದ್ರಾಗ ಏನ್ ತಪ್ಪೈತವಿ? ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಂಡನ ಇರೋದು ಸ್ವಾಭಾವಿಕ. ಅದ್ರಾಗ ಪ್ರಕೃತಿಯ ನಿಯಮ ಐತೆ ಅದು.
ಏನದು
ಪ್ರೀತಿ ಮಾಡತ್ ಬೆನ್ನ ಹತ್ತಿ ಬಂದ್ರ ನೀ ಯಾಕೆ ಹಿಂಗ್ ಹೊಡಿದು ಬಡಿದು ಮಾಡ್ತಿ? ನಿಮ್ಮ ಅವ್ನ FIR case ಹಾಕ್ಬಿಡ್ತೀನಿ ನಿನ್ ಮ್ಯಾಲ 42 66.
ಬಿಟ್ಟ ಬಿಟ್ಟತ್ತೇನಲ್ಲ ಅದ್ ನಿನಗ ಬಾಯಿಗೆ.
ಹಂಗ ಮಾಡ್ತಾನೆ, ಹೆಂಗ್ ಮಾಡ್ತೇಳ?
ಅಲ್ಲ
ಇಲ್ಲ ನೀನಾರ ಮಾತಾಡ್ಬ, ಇಲ್ಲ ರೊಕ್ಕ ಕೊಟ್ಟು ಕರ್ಸ್ಯಾರ ನಾನಾರ ಮಾತಾಡ್ತೀನಿ. ಇತ್ತಾಗ ನಿಂದ ನೀ ಒದ್ರದು, ಇತ್ತಾಗ ನನ್ ನಾ ಒದ್ರದು ಹಾಕೋಬೇಕು. ಪಡ ಪಡ ಬಡದು ನನ್ನ ಪೇಷಂಟ್ ಮಾಡೋದು, ನಾಳೆ ಬಿಸ್ಕೆಟ್ ಪುಡ್ಕ ತಗೊಂಡ್ ದವಾಖಾನಿ ನೋಡಾಕ್ ಬರೋದಕ್ಕ ಹೆಂಗ್ ಮಾಡ್ತೀನಿ ನೋಡಿ, ನಿನಗ್ ಬಿಟ್ಟಿದ್ದು ಐಕೋ.
ಹುಡುಗಿಯರು ಎಲ್ಲಿರ್ತಾರ ಅಲ್ಲೇ ಓಡಿ ಬರ್ತೀಯಲ್ಲೋ ನೀನು ಹೋಗದ್ ಹೋಗಿ ಉಣ್ಲಿ ನಾಚಿಕೆ ಮಾನ ಮರ್ಯಾದ ಐತಿಲ್ಲ ನಿನಗ.
ನೀ ಎಲ್ಲಿ ತಂದಿ ಇದನ್ನ? ಇದೇನ್ ಸೇಮ್ ಇದಾಗೈತಲ್ಲ ಇದು. ಜಾಳ್ಗಿ ಗಿಳ್ಗಿ ಕಟ್ಕೊಂಡು ಕಾರ್ ಉಣ್ಣದ ಇದ ಎತ್ತಾಗಿಲ್ಲ ಇದು. ಏ ಕಬ್ಬಿನ ಗಾಡಿ ತಯಾರಾದಂಗಾಗಿ ಗೊಂಡೆ ಗಿಂಡೆ ಕಟ್ಕೊಂಡು ಹಂಗೆ ಮಾಡ್ಬಾರ್ದು. ಪಟ್ನ ಲವ್ ಮಾಡು ಮೂಡ್ನ್ಯಾಗ ಪಟ್ನ ಲವ್ ಮಾಡ್ಬೇಕು. ವಯಸ್ಸು ಆದ್ಮೇಲೆ ಮತ್ತೆ ಬರ್ತತ. ಒಮ್ಮೆ ಟಿವಿ ಒಳಗೆ ಬಂದು ಚಾನಲ್ ಆಗಲಿ, ಒಮ್ಮೆ ಮನಸ್ನ್ಯಾಗ ಬಂದು ಪ್ರೀತಿ ಆಗಲಿ, ಆಗ ಸಟ್ನ ರೆಡಿ ಆಗಿಬಿಡ್ಬೇಕು. ಅವು ತಡ ಮಾಡಬಾರ್ದದು.
ಏ ಯಾವ್ದ್ರ ಉದ್ಯೋಗ ಮಾಡ್ಕೋತೀರ ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತ ಹೋಗೋ ನಿನ್ನ.
ಅಲ್ಲಿ ಎಲ್ಲರೂ ಉದ್ಯೋಗ ಇದ್ದಾರು ನೌಕರಿ ಇದ್ದವ್ನ ಮದುವೆ ಆದ್ರೆ ನಮ್ಮಂತ ಬಡ್ರ ಮಕ್ಕಳು ಉದ್ಯೋಗ ಇಲ್ದಾರೆ ನೆನೆ ತಗೊಂಡ್ ಸಾಯೋದ. ಯಾಕ ನೌಕರಿ ಇದ್ದಾರ ಲವ್ ಮಾಡ್ಬೇಕು, ರೊಕ್ಕ ಇದ್ದವ ಲವ್ ಮಾಡ್ಬೇಕು ಅಂತ ಏನಾರ ಸರ್ಕಾರದವ್ರ ಏನಾರ ರೂಲ್ಸ್ ರೆಗ್ಯುಲೇಷನ್ ಮಾಡ್ಯಾರ?
ಆ ಆ
ನಾನು ಉದ್ಯೋಗ ಮಾಡ್ತಂದೆ, ನಮ್ಮ ಅಪ್ಪ ನನ್ನ ಬಿಡ್ಲಿಲ್ಲ.
ಯಾಕೋ
ಅವ್ರ ಇವ್ರ ಕಾಲ್ ಜಗ್ತಾರತ್ತ, ಆದ್ರ ನನ್ನ ಹೇತಪ್ಪನ ಕಾಲ್ ಜಗ್ಬಿಟ್ಟ.
ಹೆತ್ತಪ್ಪ.
ಹಾ, ಅದ ಅಪ್ಪ ಅವ ಕಾಲ್ ಜಗ್ಬಿಟ್ಟ.
ಹ್ಮ್ ಯಾವುದು ಯಾವ್ದು ಬಂದಿತ್ತು?
ಅವಾಗ ನೌಕರಿ ಬಂದಿತ್ತು ನನಗ. ಒಂದೇತೆ ಇದ್ದಾಗ LKG UKG ಮಕ್ಕಳಿಗೆ ಟ್ಯೂಷನ್ ಹೇಳೋದು. ಭಾರಿ ಕಲ್ತಿದ್ದೆ, ಭಾರಿ ಶಾನೆ ಆಯ್ತು ನವೀನ.
ಒಂದಂತಿದ್ದಾಗ ಬಂದಿತ್ತ? ಒಬ್ಬೊಬ್ಬ ಹೌದನಪ್ಪಿ.
A for egg rice, B for boiled egg, C for chicken 65, 30 ರೂಪಾಯಿಗೆ 60 ಗ್ರಾಮ್ ಉಳ್ಳಾಗಡ್ಡಿ, ಚಿಲ್ಲಿ ಫ್ರೀ. ಇಟ್ಟು ಕಲಿಸಿ ಬಿಟ್ಟಿದ್ನ ಅಂದ್ರೆ ಇಟ್ಟೊತ್ತಾಳೆ ಅವ್ರು ಡಿಸ್ಟಿಕ್ ಕಲೆಕ್ಟರ್ ಹಾಕಿದ್ರು. ಆದ್ರೆ ನಮ್ಮ ಅಪ್ಪ ಇನ್ನು ನಾ ಮುಂದೆ ಆದ್ಗಿದ್ದನ್ನೋದು ಕಾಲ್ ಜಗ್ಗಿ ಅಲ್ಲೇ ಕೆಡದ, ಅಲ್ಲಿಗೆ ಬಿತ್ತು ನೋಡ ನಾವು.
ಇದನ್ನ ಬಿಟ್ಟು ಯಾವ್ದ್ರ ಕೆಲಸ ಬಗ್ಸಿ ಹುಡುಕ್ಯಾಡ ಅಂತ ನಿನಗ.
ಮಾನ್ಯ ಹೋಗಿದ್ನೇವಿ, ಕಾಲ್ ಮರಲೆ ಹೊಡೆದ್ರು, ಹೊಳ್ಳಿ ಬಂದೆ.
ಯಾಕಪ್ಪಿ ಯಾವ್ದಪ್ಪಿ?
ಅದು ದವಾಖಾನ್ಯಾಗ ಅವ್ರ ಇವ್ರ ಕೈಕಾಲು ಹಿಡಿದು ಕಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ.
ಹಾ
ಒಂದನೇ ದಿನ ಹಾವು ಕಡದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲು ಕಟ್ಟಿಬಿಟ್ಟ.
ಕಟ್ಟಿದ.
ಎರಡನೇ ದಿನ ಮತ್ತೊಂದು ಪೇಷಂಟ್ ಬತ್ತು, ಡಾಕ್ಟರ್ ಊರಾಗಿರ್ಲಿಲ್ಲ.
ಹಾ
ನಾನು ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ನಿ. ಪೇಷಂಟ್ ಕಲಾಸ್ ಸತ್ತವಾದವ.
ಅವ ಯಾಕೆ ಉಳ್ದಿರ್ತಾನ? ಸತ್ತ ಹೋಗಿರ್ತಾನ.
ಡಾಕ್ಟರ್ ಅತ್ತಾಗಿದ್ದ ಸನ್ಮಾನ ಮಾಡ್ತಾನಂದ್ರೆ ಕಾಲು ಕಾಲ್ ಮರ್ಲೆ ಹೊಡೆದ್ ಮೆರವಣಿಗೆ ಮಾಡಿ ಊರು ಬಿಡಿಸಿದ. ಅಂದ ಬ್ಯಾಡತ್ ಬಿಟ್ಟು ಬಿಟ್ಟೆ.
ಮತ್ತೆ ಬೇರೆ ಉದ್ಯೋಗ ನೋಡ್ಲಿಲ್ಲ.
ಹೋಗಿದ್ನಲ್ಲ ಅರ್ಬಿ ಅಂಗಡಿಯಾಗ, ಬರೇ ಬಂದಳು 108 ಸೀರೆ ಕಿತ್ತಾಕಿದಳು ನಿನ್ನಂತಕ್ಕಿ.
ಹಾ
ಹಿರಿಯರು ಹೇಳಿದ ಒಂದು ಮಾತು ನೆನಪಾತ್ ನನಗ, ನೀರಾಗ ದನ ಬಿಡಬಾರ್ದಂತ, ಅರಿಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದು.
ಏ ಯಾವುದು? ಯಾಕೋ?
ಮತ್ತೇನ್ 28 ಸೀರೆ ಕಿತ್ತಾಕತ್ತೀರಿ, ಒಂದು ತಗೊಳಂಗಿಲ್ಲ ಬಿಡಂಗಿಲ್ಲ. ಈ ಕಲರ್ದಾಗ ತೆಗಿರಿ ಅಂತೀರಿ, ಆ ಕಲರ್ದಾಗ ತೆಗಿದ್ರಿ, ಈ ಡಿಸೈನ್ದಾಗ ತೆಗಿರಿ ಅಂತೀರಿ. ನಾವ್ ಹಂಗಲ್ಲ, ಅವ್ನವ್ನ 500 ರೂಪಾಯಿ ಅಂಡ್ರಿ ಅವ್ರು ಹೊಳ್ಳಿ ನೋಡಂಗಿಲ್ಲ. ಹಾ
ಅಪ್ಪ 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 ಅಪ್ಪ.
ಅದು ಗಂಡಸ್ರ ಲೆಕ್ಕ.
ಆಹಾ
ಆಕಿ 28 ಸೀರೆ ಕಿತ್ತಕ್ ಲಾಸ್ಟಿಗೆ ಮಾತೊಂದು ಮಾತಂದು ಹೊಕ್ಕಳ, ಇದ್ರಾಗ ತೂತ್ ಗಿತ್ತಿದ್ರ ವಾಪಸ್ ಅಂದಳಕಿ.
ಏನಂದ್ರು?
ನೀವು ವಿಚಾರ ಮಾಡಬೇಡ, ಈ ಸೀರೆನ್ ತೂತರ ತೋರಿ ಸೀರೆನ ಫ್ರೀ ಒಯ್ಯ.
ಅವ್ವ
ಆಕಿ ಏನ್ ತಿಳಿದಳು ಏನೋ, ಚಪ್ಪಲ ಬಾಯಾಗ ತುರುಕಿ ನೆತ್ತಾಗ
ಹಂಗ್ ಕೇಳಿದ್ರ ಬಿಡ್ತಾರ ಅವ್ರು?
ಒಟ್ಟ ಉದ್ಯೋಗ ಮಾಡ್ಬಾರ್ದು ಅನ್ಸೈತ್ ನನಗೆ. ಅದಕ್ಕ ಉದ್ಯೋಗ ಇದ್ದಾಗ ಯಾಕೆ ಮಾಡೋದು ಹೇಳು? ನಿನಗಾರ ಏನ್ ಬೇಕು? ಲವ್ ಮಾಡಕ್ ಏನ್ ಬ್ಯಾಡ ನಿನಗ?
ಎಲ್ಲ ತರ ಇರ್ಬೇಕು.
ಏನ್ ಬೇಕು?
ಲವ್ ಮಾಡ್ ಲವ್ ಮಾಡಂದ್ರ ಹಂಗ ಲವ್ ಮಾಡ್ತಾರನ?
ಮತ್ತೆ ಏನು 20 ರೂಪಾಯಿ ಕೊಡ್ದು ಲವ್ ಮಾಡು.
ಏ
ಅಲ್ಲ ಮತ್ತೆ ಹಂಗ ಮಾಡ್ಬೇಕಣ್ಣ ಅಂದೆಲ್ಲ, ಏನ್ರ ತಗೊಳಂಗ್ ಲವ್ ಮಾಡುವಂಗಿದ್ರೆ 20 ರೂಪಾಯಿ ಕೊಡ್ದು ಲವ್ ಮಾಡು.
ಆಸ್ತಿ ಪಾಸ್ತಿ ಇರ್ಬೇಕು ಅಂತವ್ರ ನಾವ್ ಲವ್ ಮಾಡ್ತೀವಿ.
ಆಸ್ತಿ ಪಾಸ್ತಿ ಇರ್ಬೇಕಾ?
ಹ್ಮ್
ನಿಮ್ಮವ್ರ ಆಸ್ತಿ ತಗೊಂಡ್ ಏನ್ ಮಾಡ್ತೀರಿ? ಬಡ್ರ ಇರ್ಲಿ, ಮನಸ್ಸು ತೆಲೋ ಇರ್ತಾವ, ನಮ್ಮಂತಾರ ಮದ್ವೆ ಆಗ್ರಿ. ಗೌಂಡ್ಯಾರ ಕೈಯ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗ ನೋಡ್ಕೋತೀನಿ ನಾನು.
ಹೆಂಗ ನೋಡ್ಕೊಂತಿ?
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನಿನ್ನ,
ಹೌದ.
ಒಮ್ಮೆ ನಂಬಿ ಬಾರ ನಿನ್ನ.
ಆಹಾ
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಅವೇ ಅವೇ, ನಿನಗೆ ಯಾಕೆ ಬೇಕು ಆಸ್ತಿ?
ಗೊತ್ತು ತಿನ್ನಾಕ.
ಕೂತು ತಿನ್ನಕ್ಕೆ ನಿಮ್ಮ ಮೌನ ದನದಂತ ದನ ಹರಿಗಡಿ ಮೇವ್ತು, ನಿನಗೇನು ಅಳಗಲ್ಲ?
ಹಾ
ಏನ್ ಹೇಳ್ಯಾರ ಕಮಿಟಿ ಮಾಲಕರು? ಏನ್ ಹೇಳ್ಯಾರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂದರು. ಆ ಬಸವಣ್ಣವ್ರು ಇವ್ರಿಗೆ ಹೇಳ್ಯಾರತ್ತ, ಇವ್ರು ನನಗೆ ಹೇಳ್ಯಾರ.
ಹಂಗ ಹೇಳ್ಯಾರ.
ಬಂದಿಂದ ಅದನ್ನ ಹೇಳಿದ್ರ ಅವ್ರ, ಆಯ್ತು ತೋರಿ ನೀವು ಇಟ್ಟೆಲ್ಲ ಹೇಳಾಕ್ತೀರ ಅಂದ್ಮೇಲೆ ಕಾಯಕವೇ ಕೈಲಾಸ.
ಮತ್ ನಾ ದುಡ್ಡು ತಿನ್ನೋದತ್ತಂದ್ರ ನಿಮ್ಮಂತವ್ರನ್ನ ಯಾಕೆ ಲವ್ ಮಾಡ್ಬೇಕು ನಾನು?
ತಂಡಿ ದಿನಕ್ಕೆ ಆಗ್ಬೇಕಾಗತ್ತ.
ಯಾಕ
ಬ್ಯಾಸ್ಗ್ಯಾಗ ಅಲ್ಲಿ ಕೆಟ್ಟ ಜಳ ಆಕತ್, ನಾ ಅಡಿಗೆ ಮನೆ ಮುಕ್ಕೋತ, ನೀ ಪರ್ಸಲೆ ಮುಕ್ಕೊಂಡ್ ಕೆಟ್ಟ ಜಳ ಆಕತ್ತ ಅಲ್ಲಿ.
ಯಾಕೆ ಅಲ್ಯಾಕೋ? ಮತ್ ಬ್ಯಾಸ್ಗ್ಯಾಗ ತಂಡ್ಯಾಗ ಆ ಆ ತ್ರಾಸ ಆಗತೈತೆ ಪಾಪ.
ನಿನಗ ನನಗೆ ಶಂಕ ಕೊಡು ಒಂದು ಉದ್ಕೋತ್ ಕುಂದಿರ್ತಾನ. ಏನ್ ಗಂಟು ಬಿದ್ರು ನಾನ್ ಹಣೆ ಬರ್ದ ಒಂದು ದಕ್ಕು ಇಲ್ಲ ತಗೋ, ಹುಡುಕ್ಯಾಡಿ ಹಿಡ್ಕೊಂಡ್ ಬಂದಿರ್ತಾನ, ಅಲ್ಲಿ ಕೂತಾರ ಕೆಲಸ ಮಾಡಿರ್ತಾರ.
ಪುಂಗಿ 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 ಕೊಡೋ,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಭಾಳ ದಿವ್ಸ ಆತದ ದೊಡ್ಡದ ಯಾವಾಗ ಬ್ಯಾಗ್ನಾಗ ಇಟ್ಟಾರ ಅಂದ ಸಮಸ್ಯೆ ಆಯ್ತ.
ಪುಂಗಿ ಪುಂಗಿಗೆ ಹೋದ ಪುಂಗಿ.
ನಾವು ನಾವು ಈಗ ಹೆಂಗ್ ಮಾಡ್ತಿ ಚಿನ್ನ, ನೀ ಏನು ವಿಚಾರ ಮಾಡ್ಬೇಡ, ನಾ
ಅಲ್ಲ, ಪ್ರೀತಿ ಮಾಡು, ಲವ್ ಮಾಡು, ಮದುವೆ ಆಗಂತಿಯಲ್ಲ, ನನಗೋಸ್ಕರ ಏನಾರ ಮಾಡಿ ನೀನು?
ಮಾಡ್ತಾನೆ. ತೊಡೆ ದಿವ್ಸ ಈಗ ಸ್ವಲ್ಪ ಖರ್ಚಿಗೆ ರೊಕ್ಕ ಇಲ್ಲ ಆಗ್ಯಾವ. ಇನ್ನ ಮುಂದಿನ ಸಲ ಪುಡಾರಿ ಬಿಲ್ ಬರ್ತದ ನಂದು. ಹಾ, ಹೊರದೇಶ ಕಳ್ಸಿನ ಅವನ್ನ.
ಪುಡಾರ್ದ್ಯಾಕೋ ನೀನು ಹೋಗುದ್ ಹೋಗಿ ಉಣ್ಲಿ.
ಈಗ ಕಬ್ಬು ಕಳಿಸ್ತಾರಲ್ಲ ಫ್ಯಾಕ್ಟ್ರಿಗೆ, ಹಂಗ ಪುರಾರಿ ಕಳ್ಸಿನಿ.
ನಿನ್ನ ಮೌನ್ಯಾಗ ನಾನು ತತ್ತಿ ಸೀಸಲಿ
ಅದ್ರೊಳಗೆ ಮೆಡಿಮಿಕ್ಸ್ ಸೋಪ್ ತಯಾರಾಗಿ ಬರೋದು ಕರ್ನಾಟಕದಾಗ. ಅವು ಬಿಲ್ ಬತ್ತಂದ್ರ ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದೆ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಚ್ ಕಟ್ಟಿದವ್ರು ನೋಡಿದೆ.
ನೋಡಿನಿ ನೋಡಿನಿ.
ನೀ ಹ್ಞೂ ಅಂದ ನೋಡ ಅವನು, ಈ ಊರಾಗ ನಿನ್ನ ಹೆಸರಲ್ಲಿ ಒಂದ್ 4 ಪೈಖಾನೆ ಕಟ್ಟಿ ಬಿಡ್ತಾನ.
ಹ್ಞೂ ಅಂದ್ರ ಪಾಯ್ಕಾನೆ ಯಾಕೋ?
ಉಪಯೋಗ ಆಗೋದು ಕಟ್ಬೇಕನ್ನ ಅವನ. ಈಗ ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಇಲ್ಲ,
ಹಾ, ಮತ್ತೆ ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಇಲ್ಲ.
ಈ ಪೈಖಾನೆ ಕಟ್ಟಿಬಿಟ್ರೆ 4 ಮಂದಿ ನೆನೆಸ್ತಾರಲ್ಲ, ಎಟ್ಟರ ದೊಡ್ಡದೈತೆ ವಾಯ್. ಆದ್ರ ಸ್ವಚ್ಛ ಇಟ್ಕೊಂಡು ಹೋಗ್ಬೇಕು ನೋಡವಿ, 15 ದಿವ್ಸಕ್ಕೊಂದು ತೊಳೆದು.
ಹ್ಮ್, ಅದ್ರ ಮುಂದೊಂದು ಕುರ್ಚಿ ಇಡು, ಕೈಯಾಗ ಬಡಿಗೆ ಕೊಡು, 5 ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು.
ಹಾ, ಹುಚ್ಚಿದೆ ನೀ.
ಯಾಕ?
10 ರೂಪಾಯಿ ಆಗೈತಿ ಈಗ 5 ರೂಪಾಯಿ. ಹುಡುಗಿಗೆ ಅದಕ್ಕ ನಿನಗೆ ಫೆಬ್ರವರಿ ನಾಲೆಜ ಇಲ್ಲ ಅನ್ನೋದು ನೀನು.
ಯಾವುದು ನಿನ್ನ ಮೋಗನ್ಯಾಗ ಬೆಂಡಿಕಾಯಿ ತುರುಕಲಿ.
ಫೆಬ್ರವರಿ ತುರ್ಕ ಹೋಗಿ ಹೊಳ್ಳಿ ಬರೋಲ್ದಕ್ಕ ಫ್ರೈ ಆಗಿ ಬರ್ತದ ಬರೋತ್ನೆ ಮ್ಯಾಗ ಸಾಲ್ಟ್ ಉದುರ್ಸ್ಕೊಂಡು ನೆಕ್ಟ್ ಎಂತ ಬಡವ್ ನಾವು.
ತಿನ್ನಕರ ಏನಾರ ಕೊಡ್ಸಿ ನಾನು.
ತಿನ್ನಾಕ ವಿಚಾರ ಮಾಡಕ್ ಹೋಗ್ಬೇಡವೆ. ಈಗ ನಾಳೆಗೆ ಅಲ್ಲಿ ಇದಕ್ ಬಾ, ನೀ ಬೀಳಗಿ ಬಾ.
ನಿನಗ ತ್ರಾಸ ಆಗತೈತಿ, ನೀನ ಬಂದು ತಂದು ಕೊಡು.
ಈಗ ಈ ಒಂದ್ ವಿಚಾರ ಮಾಡ್ರಿ, ನೀನು ಆಕೆ ಕೂಡ ಬೀಳಗಿ ಬರ್ರಿ ನಾಳೆಗೆ. ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಒಬ್ಬ ಭಟ್ ಅದಾನ, ವಡ ಮಾಡ್ತಾನ, ಭಾರಿ ಮಾಡ್ತಾನ. ಬಟ್ಟನ ಅದಾನ್ಲಿ ಅವ, ಬಟ್ಟ ಇಲ್ಲ ಅವ.
ಹ್ಞೂ, ಬಟ್ಟ ಇಲ್ಲ, ಹೆಂಗ್ ಮಾಡ್ತಾನ ಮತ್ತ ಓಡ?
ಮೊನ್ನೆ ಅವ ನಾನು ತಿನ್ನಕ್ ಹೋಗಿದ್ದೆ, ಅವ್ನ್ ಕೂದ್ಲು ಬತ್ ಹೊಳ್ಳಿ ಬಂದೆವು. ಅವ್ನ್ ಗಾಬರ್ಗೆಟ್ ಕೂದ್ಲ ಅದನ್ನ ಕುಡೆ ತಿಂದ ಅವ. ಆದ್ರ ನಾ ತಿನ್ಲಿಲ್ಲ, ಶಾನ್ಯಾ ಹೊಳ್ಳಿ ಬನ್ನಿ ಬಾ, ಈಗ ನಿನ್ಗಟ್ ತಿನ್ನಿಸ್ಬಿಡ್ತೀನಿ ಬಾ.
ಅದನ್ನೇ ತಿನ್ಲಿಲ್ಲ, ಅವಂಗ ತಿನ್ಸಿದಿ. ಬಟ್ ಹೆಂಗ
ಅವ ತೂತ್ ಹೆಂಗ ಹಾಕ್ತಾನ ಅದ ತಿಳಿವಲ್ಲ.
ಹಿಂಗ
ಹಿಂಗ ಹಾಕಿರ್ ಹಿಟ್ಟು ಮಾರಿಸಿ ಬಿಡ್ತದ.
ಹೌದಲ್ಲ, ಮತ್ತೆ ಹೆಂಗ ಹಾಕಿರ್ಬೇಕು?
ಅವ ಯಾಕೋರ್ ತೂತ ಹಾಕಿರ್ತಾನ, ಹೆಂಗ ಹಾಕ್ತಾನ ತಿಳಿವಲ್ಲ, ಹೆಂಗ ಹಾಕ್ತಾನ ಅವ.
ಅದ್ ಸ್ವಲ್ಪ ಇನ್ನು ಅಲ್ಲಿ ಪುಳಿಯೋಗರೆ ತಿಂತೀನಿ.
ಪುಳಿಯೋಗರೆ.
ಪುಳಿಯೋಗರೆ.
MTR puliyogare ತೇಟ್ ಅಮ್ಮ ಮಾಡಿ ತರಾನಿ ತಿನ್ನ. ಹಾಲ ಮೊಸರು ಹಾಕೊಂಡ್ ಕಿವುಚ್ ಕಿವುಚ್.
ನಾನು ಅಲ್ಪ ಪಾನಿಪುರಿ ತಿಂತೀನಿ.
ಪಾನಿಪುರಿ. ಪಾನಿಪುರಿ ವಿಟಮಿನ್ ಸಿ ಇರ್ತದ ಅದಕ್ಕೆ ತಿನ್ನು. ಅವ್ರ ಉಪ್ಪಾಕಾರ ಹಾಕೋದ ಬಿಟ್ಟಾರ ಅದಕ್ಕೀಗ. ವಿಟಮಿನ್ ಸಿ ಇರ್ತೈತಿ, ಹಾಕೋದೈತಿ, ಎತ್ತದೈತಿ, ಕೊಡೋದೈತಿ. ತಿನ್ನು. ಪಿಜ್ಜಾ ತಿನ್ಲಿ.
ಪಿಜ್ಜಾ, ಏ ಪಿಜ್ಜಾ ಬರ್ಗರ್ ನಂಗೆ ಬೇಕು, ನಂಗೆ ಬೇಕು, ಬಾ ಹೋಗುನ್, ಬಾ ಹೋಗುನು, ನಂಗೆ ಬೇಕು.
ಬಾರಿ. ಬಾರಿ ಇರ್ತತಿ. ನಡಿ, ಅಲ್ಲಿ ಇರ್ತತಿ, ಬಾರಿ ಇರ್ತತಿ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತತಿ. ಹಿಂಗ್ ಟೋಳ ಮಾಡಿಬಿಡುದು, ಇವ್ ಹಂದಿಗೆ ಸೊಂಡಿ ಮಾಡ್ಕೊಂಡು. ನಿಮ್ಮ ಅವ್ರ ಅವ್ವ ಅಪ್ಪ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರ, ಅಂತದಿಂತ ತಿನ್ನೋದು ಬಿಡ್ತಾರ. ಪಾವನಿ ತಿನ್ನೆ, ಗೋಬಿ ತಿನ್ನೆ, ಮಂಚೂರಿ ತಿನ್ನೆ. ನಿಮ್ಮ ಅವ್ರು ಹಿಂಗಾಗಿ ಹಾದಿ ಬಿದ್ದಿ ಎಲ್ಲ ಅಳಗಲ್ ಹಚ್ಚ.
ಕಣ್ಣು ತೆಗೆದು ಮಾತಾಡ ಇಟ್ಟೆ.
ನಾ ಏನಾರ ತೆಗೆದು ಮಾತಾಡ್ತಾನ, ನಿನಗ್ಯಾಕ್ ಬೇಕ ಲಕ್ಕವ್ವ?
ಏಯ್ ನೀನು ಒಂದ
ಗ್ವಾಂಡೆ ಗ್ವಾಂಡೆ ಕಟ್ಕೊಂಬಂದು ಎಲ್ಲಾರ ನಾಟಕ ಪಾಠ ಆಕಾರ ಆಕಾರ ಸೂಕ್ಷ್ಮ ಬಡಿರಿ, ಕಿವಿ ಒಂದೊಂದು ಅದಾವ ನಮ್ಮ. ಹ್ಞೂ, ಒದಸ್ಕೊಳವ್ ನಾ, ನನಗೆ ಐತ್ ನೋವು, ನಿನಗೇನೈತಿ? ಹೋಗ ಅವನೊಂದಿಟ್ಟು ಬಡ್ದು ಬರೋಗವಿ. ಆದ್ರೆ ನೀನು ಟೈಮ್ ಕೊಡ್ತಾನ ಒಂದು 10 ನಿಮಿಷ, ಭಾಳ ಎಬ್ಸನವ.
ಲವ್ ಮಾಡ್ಬೇಕಾ? ನಿನ್ ಮದ್ವೆ ಆಗ್ಬೇಕಾ? ಬಾ ಬಾ, ಲವ್ ಮಾಡ್.
ಇಲ್ಲ.
ಕಾಣ್ತೇನ ಅವಾಗ?
ಮೊಬೈಲ್ ಯಾವ್ದು? ಜೂಮ್ ಹಾಕ್ಯಾನ ಹಂಗಾರ.
ಜುಮ್ಮಕ್.
ಹುಷಾರ್ ಎತ್ತವಿ, ಜೂಮ್ ಹಾಕ್ಯ ಇಟ್ಟ ನಾವು ಇಕಟ್ಟ. ಮತ್ ನೀನು ಸೋನುಗೌಡ ಅದ್ಗಿದಿ.
ಏಯ್
ಹಾಂ, ಐಫೋನ್ ಯಾವ್ದ ಬ್ರದರ್ ಅದು? 30 ಪ್ರೋ. ಏಸಲ್ ನೋಡಿ ಅದನ್ನ. ಅಂತಂತ ಕಾಮುಕರು ತುಂಬ ಇದು, ಅಂತಂತ ಕಾರ್ಮಿಕರು ಕೂತಾರಲ್ಲಿ. ಏಳೆಂಟು ಸಲ ನೋಡ್ಯಾರಂತ ನೋಡವ್ರು. ನಿನಗೂ ಬೇಕಾ ಅದು? ಒಲ ಬಿಡು, ಹೊಯ್ಕೋತ
ಏಯ್ ಅನ್ಬೇಡ,
ಯಾಕ
ಮಾಡಲ್ಲ
ಮಾಡಲ್ಲ? ಹಂಗೆ ಮಾಡ್ಬೇಡ. ನಿನ್ ಬಿಟ್ರೆ ನನಗೆ ಯಾರು ಅದಾರ? ಇದೊಂದು ಸೀಸನ್ ಲವ್ ಮಾಡಿ, ಮುಂದಿನ ತಿಂಗಳು ಬ್ಯಾಸರ.
ಹಿಂಗಂದೆ. ಏ ಏ ವೈರ್ ಇರಿ, ವೈರ್ ಇರಿ, ವೈರ್ ಇರಿ, ಪಟ್ನು
ಗಂಡಸರ ಜೀವನಾನ ಅಳಗಾಲ ಆಗಿ ಹೋತು. ಅವ ಒಂದು ಅದೊಂದು ಮಿಜಿಕಾಯಿ ಕಳಗಾಲ ಹಚ್ಚಿದ, ಈಕೆ ಟಿಂಗ್ ಸವರಿ ಬ್ಯಾಡ ಮುಗಿದೋತ್. 6 ತಿಂಗಳು ರೀಚಾರ್ಜ್ ಆತ್ ಬಾಡಿ. ಇನ್ನೇನು ಆತಿನ್ ಮತ್ತೆ ಮುಂದಿನ ತಿಂಗಳು ಭೇಟಕ್ಕನ ಸಿಗೋ. ಹೋಯ್ ಬರ್ಲೆ,
ಹೋಗ್ ಬರ್ತೀಯಾ?
ಹೋಯ್ ಬರ್ಲೆ.
ಬಾರೋ, ಮಾಡ್ಬಾರ್ದು. ಬಾ,
ಏ ನೀ ಕಾಲ ನಡ್ ತಗೊಂಡ್ ಬಾಯಾಗಾರ ತುರ್ಕ್ ನಾನು. ಏ ನಾ ಮರ ಒಳೆ ಗಂಟು ಬಿದ್ದತಿ. ಏ ನಾವು ಫಾ ಹತ್ತಿ ಮತ್ ಸೂಕ್ಷ್ಮ ಫಾಟ್ನ ಬಿಡುತ್ತಲ್ಲ. ಇದನ್ನ ಕಲ್ಸಾರ ನಿಮ್ಮ ಮನ್ಯಾಗ? ಯಾರ ಲವ್ ಮಾಡ್ತಂತ ಬಂದ್ರ ಗುರ್ತ ಪರಿಚಯ ಇಲ್ದಾರ ಹಾಲ್ಟ್ ಕೊಟ್ಟಿರ್ತೀವಿ.
ಎಲ್ಲಿ ಬಾ ಬಾ, ಸಡ್ಡಿಗೆ ಹೋಗುನು.
ಅಲ್ಲಿ.
ಸಡ್ಡಿಗೆ
ಯಾಕ ದನಕ್ ಮುಸ್ರಿ ನೀರು ಕುಡ್ಸಾಕ್ ಹೋಗುದನ?
ಸಡ್ಡಿಗೆ ಹೋಗೋಣ ಬಾ.
ಚಿನ್ಪಲ್ಲಿ ಆಡಕ
ಬ್ಯಾಡ, ಕುಂಟಪಿಲಿ ಆಡೋಣ. ಕುಂಟಾಪಿಲಿ ಮಾರಕ್ನ ನಡಿ ನಡಿ, ನಿಮ್ಮ ಅಪ್ಪಗೆ ಹೇಳಿ ಪಟ್ನ ಮದುವೆ ವಿಚಾರ ಏನಾರ ಮಾತುಕತೆ ಮಾಡಿ ನಡಿ.
ನಡಿ, ನಮ್ಮ ಅಪ್ಪನ ಕೇಳ್ತೀನಿ.
ಇದಾಗ್ಬಾರ್ದು.
ನಮ್ಮ ಅಪ್ಪ ಹ್ಞೂ ಅಂದ್ರ ಮದ್ವಿ, ಇಲ್ಲಾಂದ್ರ ಇಲ್ಲ.
ಏ ನಿಮ್ಮ ಅಪ್ಪ ಏನು ಹುಲಿ ಕಟ್ಟಣ್ಣ?
ಏಯ್ ಅನ್ಬೇಡ,
ನಿಮ್ಮ ಅಪ್ಪನ ಮದುವೆ ಆಗತ್ ಕೇಳಾಕತ್ತಿಲ್ಲ, ನಾ ಮದುವೆ ಆಗಾಕತ್ತದ್ದು ನಿನ್ನ. ಅಂದ್ಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು. ಅಂದ್ಮೇಲೆ ನಿಮ್ಮ ಅಪ್ಪನ ಒಪ್ಪಿಗೆ ನನಗೆ ಯಾಕೆ?
ನಮ್ಮ ಅಪ್ಪನ ಕೇಳಿ ನಾ ಮದ್ವೆ ಅಕ್ಕಿನಿ.
ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಾಕೆ ಆಯ್ತು ತಗೋ. ನೀನ ಹೆಂಗದಿ ಅಂದ್ಮೇಲೆ ನಾ ಅಂಕರು ಬಿಡಂಗಿಲ್ಲ. ಅವೇ ನೋಡು ನೋಡ ನಾವು ನೋಡಿ, ನಿಮಗೂ ಬುದ್ಧಿನ ಇಲ್ಲೋ ಮರೇ, ಎಲ್ಲವೂ ನಿಮ್ಗೆ ಮಾಡಿಬಿಟ್ಟಾರಲ್ಲ, ಹಿಂಗಾಗಿ ಬುದ್ಧಿನ ಇಲ್ಲ ನಿಮ್ಗೆ ಮಾಡ್ಯಾರ.
ನೋಡೋಣ. ಯಾಕೆ ಏನಾಯ್ತು? ಹಾ, ಸರ್ಕಾರದವ್ರು ಎಲ್ಲಾರು ನಮ್ಗ ಮಾಡ್ಯಾರ. ನೀವ್ ಇಂಥ ಉಡಾಳಗಿರಿ ಮಾಡ್ತೀರಂತ ಹೇಳಿ ಎಲ್ಲ ನಮಗ್ ಮಾಡ್ಯಾರ.
ಅದು ಒಂದು ತಪ್ಪಾಗೈತಿ.
ಯಾಕೋ?
ಯಾಕಂದ್ರೆ ಇಲೆಕ್ಷನ್ ಬಂದ್ರೆ ಸಾಕು ಪ್ರಚಾರ ಮಾಡಾರ, ನಾವು ಅಂಗಿ ಹರ್ಕೊಂಡ ಅವ್ರು ಬೇಕಾದಂಗೆ ಲಾಟಿ ಮುರ್ಗಂಗ್ ಬಡದ್ರು ನಾವು ಜೈ ಅನ್ನೋದು ಬಿಟ್ಟಿರಂಗಿಲ್ಲ.
ಹೌದ,
ಆದ್ರೆ ಅವ್ರು ಆರಿಸ್ ಬಂದಿಂದ ಗಂಡಸರ್ ಮುಸುಡಿನ ನೋಡಂಗಿಲ್ಲ, ಎಲ್ಲ ಇವ್ರಿಗೆ.
ಯಾಕೋ
ಮತ್ತೇನು ಈ ಸಲ ಆರಿಸ್ ಬಂದ್ರು ಬಸ್ ಚಾರ್ಜನ್ನು ನಿಮ್ಗೆ ಫ್ರೀ ಮಾಡಿದ್ರು, ಮತ್ತು 2000 ರೂಪಾಯಿ ಗೃಹಲಕ್ಷ್ಮಿನೂ ನಿಮ್ಗೆ ಮಾಡಿದ್ರು, ಮತ್ತು ನಿಮಗೆ ಬಸರ ಆದ್ರೆ 6000 ರೂಪಾಯಿ ಕೊಡ್ತಾರ.
ನಮ್ಗ ನಮ್ಗ ಮಾಡ್ಯಾರ. ಆ
ಮತ್ತು ನಮ್ಗೆ ಯಾರ ಇಲ್ಲಿ ಮಟ್ಟ ಬಸರ ಮಾಡಿದವ್ರಿಗೆ ಒಂದು 10 ರೂಪಾಯಿ ಕೊಟ್ಟಾರ. ಅದಕ್ಕೆ ನಾಳೆಗೆ ನಾವು ಗಂಡಸರು ಒಗ್ಗಟ್ಟಿರ್ಲಾರ್ಕ ಹಿಂಗೆ ಆಗೈತಿದು.
ಹೌದ,
ನಾಳೆಗೆ ಎಲ್ಲರೂ ಒಗ್ಗಟ್ಟು ಹಾಕಿರಲ್ಲ ಹುಲಿಗೋಳ್ರ. ಎಷ್ಟು ಮಂದಿಗೆ ಆಸೆ ಐತು ಅವ್ರ ಪಗಾರ ತಗೊಳ್ಳೋದು, ಅದನ್ನ ನಂಬ್ಕೊಂಡು ಕೂತ್ಬಿಟ್ರಲ್ಲ ಎಲ್ಲರೂ.
ಮತ್ತ ಅವ್ರ ನೆನಪು ಹಾಕಿಲ್ಲ.
ಆತ ಇಷ್ಟು ಮಂದಿ ಸಪೋರ್ಟ್ ಇದ್ರೆ ಸಾಕವಿ. ನಾಳೆಗೆ ಹೋಗಿ ಒಂದು ಮನವಿ ಪತ್ರ ಸಲ್ಲಿಸ್ತೀವಿ ನೋಡ್ರಿ, ಅವ್ರಿಗೆ 2000 ರೂಪಾಯಿ ಗೃಹಲಕ್ಷ್ಮಿ ಕೊಡ್ರಿ, ಆದ್ರೆ ನಮಗೂ ಚೋಕ್ಮಾರ್ ಪಿಂಚಣಿ ಅಂತ ಒಂದು 1500 ರೂಪಾಯಿ ಕೊಡ್ರಿ.
ಹೌದ. ಹಾ, ಜೋಕ್ಮಾರ್ ಪಿಂಚಣಿ ಇದೆ ಅಂತದ ಪಿಂಚಣಿ
ಮತ್ತು ನೀವು ಯಾರು?
ಗೃಹಲಕ್ಷ್ಮಿ.
ಮತ್ತು ನಾವು ಜೋಕ್ಮಾರ್ಗಳು ಅಂದಮೇಲೆ ನಮಗೆ 1500 ರೂಪಾಯಿ ಬೇಡನ? ಏ ನಿಮ್ಮವ್ರು ಅಲ್ಲ, ಅವಿ 45 ರೂಪಾಯಿ ಇದ್ದ ಚಾಯ್ಸ್ 52 ರೂಪಾಯಿ ಏರ್ಸ್ಯಾರ, ಎಲ್ಲ ನಿಮ್ಗೆ ಫ್ರೀ. ನಾವರ ಬಸ್ ಚಾರ್ಜ್ ಕೊಟ್ಟು ನಾವು ನಾಯಿಗತಿ ನೀವರ ಅಗದಿ ಬಸ್ ಚಾರ್ಜ್ ಫ್ರೀ ಇಟ್ಕೊಂಡು ಆರಾಮ್ ಸೀಟ್ ಮೇಲೆ ಕೂತ್ ಅಯ್ಯ ಸರಿ ಬಾಂಡೆ ನೀನೇ ಮೈ ಮೇಲೆ ಬೀಳ್ತಿಲ್ಲ, ಅಯ್ಯ ಹೆಂಗ್ಸರ್ನಾರ ಕಂಡತಿಲ್ಲ ಇದು ರಾಡ್ಯಾ ರಾಡ್ಯಾ ನೀವು ನೋಡಿ ಎಂತ ಕರ್ಮ ಮಾರಾಯ ನಮ್ದು.
ಆ
ನಾವು ಎಲ್ಲರ ಪಾಪ ಮಾಡಿದ್ವಿ, ಯಾರು ಮಾಡ್ಸಿದ್ದಾರ ನಾ ಗಂಡಸರಿಗೆ ಅಟ್ರಿಗೆ ಸೇರವಲ್.
ನಿನಗ ಸಿರ್ಸಿಯಾಗ ಮಾಡ್ಸ್ಯಾರ.
ಪುಣ್ಯಕ್ಕೆ ಬಸ್ ಡ್ರೈವರ್ನೊಬ್ರನ್ನ ಬಿಟ್ಟಾರ, ಅದ್ರಾಗ ಯಾಕ್ಯಾರ ಬಸ್ ಹೊಡ್ಯಾಕಿದ್ರು ಅಂದ್ರ ಅವನು ತೆಗೆದು ಕಂಟ್ಯಾಗ ಹೋಗ್ಯಾರ ಇವ್ರು.
ಎದಕ್ಕ? ಹಾ,
ಯಪ್ಪ ಎಲ್ಲಿಗೆ ತಂದು ಹಚ್ಚಿದೇವು ಭಗವಂತ.
ಅಷ್ಟು ಪವರ್ ಐತಿ ಹೆಣ್ಮಕ್ಳ ಹತ್ರ.
ಪವರ್ ಐತೆ ನಿಮ್ಮವ್ರು 5 ರೂಪಾಯಿ ಸೆಲ್ ಇದ್ದಂಗೆ ನೀವು 5 ನಿಮಿಷದ ಪವರ್ 5 ನಿಮಿಷಕ್ಕೆ ಇಳ್ದತ್ ನೀವು.
ಹಾ,
ನಾವಿಲ್ದ ನೀವು ಇಲ್ಲ ಅಂದ್ಮೇಲೆ ನಾವೇ ಮೇಲೆ.
ಆ
ಹೌದ್ರಿ, ಯಾಕಂದ್ರೆ ಗಂಡಸರು ಸ್ವಾಭಿಮಾನಿಗಳು.
ಅಬ್ಬಬ್ಬಬ್ಬ.
2000 ರೂಪಾಯಿನ 15 ದಿನ ಬಿಟ್ಟು ಜಮಾ ಆಕಾವ ಅಂದ್ರೆ ಇವತ್ತ 10 ರಂಗ ಬಡ್ಡಿ ಹಂಗ ತೆಗೆದು ಬಾರ್ನಾಗ ಇಟ್ಟಿರ್ತೀವಿ.
ಆ ಅಬ್ಬ.
ಆದ್ರೆ ಹೆಣ್ಮಕ್ಳು ಹಂಗಲ್ಲ, ಅಟ್ಟು ಗೊಳೆ ಹಾಕಿ ಮೊನ್ನೆ ಒಬ್ಬ ಓಪೋ ಮೊಬೈಲ್ ತೊಗೊಂಡು ಟೇಟಸ್ ಇಟ್ಟಾಳ, ಇದು ಸಿದ್ದರಾಮಯ್ಯವರ ಆಶೀರ್ವಾದದಿಂದ ಬಂದ ಮೊಬೈಲ್ ಅಂತ.
ನಮ್ಮದು ಕಸ್ಕೋತಾರ, ಅವ್ರಿಗೆ ಕೊಡ್ತಾರ, ಸಾಕಾಗಿ ಹೋಗೈತೆ ಅವ್ವ ಬಾಳೆ. ಈಗ ಹೆಂಗ್ ಮಾಡ್ತೇವೆ? ಪಟ್ನ ಲವ್ ಮಾಡಿ ನಾವು ಅಪ್ಲಿಕೇಶನ್ ಹಾಕೊಂಡು 2000 ಬರ್ತಾವ, ನನಗೊಂದು 1000 ಕೊಡು ಖರ್ಚಿಗೆ, ನೀವೊಂದು 1000 ಇಟ್ಕೋ, ಹೆಂಗ್ ಮಾಡ್ತಿ?
ಹೋಗಾಗ ನಡೆ 5 ರೂಪಾಯಿ ಎಮ್ ಎಲ್ ಹಾಕೊಂಡ್ ಬಸ್ ಸ್ಟ್ಯಾಂಡ್ ತುಂಬ ತಿರುಗಾಡಿ ಅದನ್ನ ಇದು ನೋಡ್ಕೋತ ನಿನ್ನಂತವ್ ನಾ ಲವ್ ಮಾಡಿ ಮದುವೆ ಆಗ್ಬೇಕಾ? ನಡೆ.
ಓಯ್, ನೀ ಲವ್ ಮಾಡ್ಲಿಕ್ಕೆ ಬಿಡು, ನನಗಾದ್ರೆ ಬೇಜಾರಿಲ್ಲ.
ಯಾಕೋ
ಆದ್ರೆ ನಮ್ಮ ಕಣಕಣದಲ್ಲಿ ಕೆಸರು ತುಂಬಿ ದಿಮ್ಮಲ್ಲ ಕೆಸರು.
ಯಾಕೇನಾಯ್ತು?
10 ತಾಸು ರಾತ್ರಿಯಾಗ ಯಾರು ನಮ್ಮ ಹಿಂಬಲ ಬರ್ತಾರಲ್ಲ ಗೊತ್ತಿಲ್ಲ, ಆದ್ರೆ ನಾ ಅದನ್ನು ದೋಸ್ತ ಅಂತ ಬರೋದು ನಮ್ಮ ಕಣಕಣದಲ್ಲಿ ತುಂಬಿದ ಹಿಂಬಲ್ನ ಬರೋದು.
ಹಾ ಅವ್ವ
ಅದೊಂದು ಇತ್ತಂದ್ರೆ ಯಾರ ಅಂಜಕ್ನೂ ಬೇಕಾಗಿ. ಹಿಂಗಂದ ಮುಖೇಶ್ ಆಗಿಬಿಡ್ರಿ ನೀವು. ಹಾ, ಅಯ್ಯ ಅಂದ್ಬಿಡ್ದವ ನಾವು ನಾಡಿ ಬೆಳತನ ಬಾಯ ತುಂಬ್ಕೊಂಡ್ ಲಾಸ್ಟಿಗೆ ಏನೈತಿ ಪಿಕ್ಚರ್ದ ಲಾಸ್ಟಿಗೆ ಬರ್ತಾನಲ್ಲ ಅವ, ನಾನು ಮುಖೇಶ್, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು.
ಇತ್ತು
ಚೈನಿ ಗುಟ್ಕ ತಂಬಾಕ್ ತಿಂದು ನನ್ನ ಜೀವನ ಹಾಳಾಗೇ ಹೋಯಿತು. ಏನಾಗಿದೆ ಈ ಪಟ್ಟಣಕ್ಕೆ? ಈಗ ಯಾವುದೂ ಮೊದಲಿನ ಥರ ಇಲ್ಲ. ನಾನು ಏನ್ ತಂಕರು ನನ್ನ ಸನೇಕ ಬರಳು ಅಲ್ಲಿಗೆ ಬಂದ್ಬಿಡ್ತಾನೆ.
ಕರೆಕ್ಟ್ ಐತ್ ನೋಡಿ ನಿನ್ ಮ್ಯಾಚ್.
ನೀವು ಅನ್ನ ಇಮ್ಮಲ್ಲು ತಿನ್ನಲ್ಲ, ಏನೂ ತಿನ್ನಂಗಿಲ್ಲ. ನೀ ಹೇಳಿದಂಗೆ ಕೇಳ್ತಾನವೆ. ಬಾಂಡೆ ಗಿಂಡೆ ತೊಳಿತನು, ಕಸ ಗಿಸ ಹೊಡಿತನು, ಅರಿಬಿ ಗಿರಿಬಿ ಹೊಡಿತನು.
ಕಸ ಉಂಟು. ಹ್ಞೂ ಅವ್ರಿಗೆ ಅಬ್ಬಬ್ಬಬ್ಬಬ್ಬ.
ನಿನ್ನ ಒಟ್ಟು ನಿನ್ಗೆ ಯಾವುದೂ ತ್ರಾಸ ಕೊಡಂಗಿಲ್ಲ. ಗಾದಿ ಮೇಲೆ ಹಂಗಾತ ಮನಗಿಸಿ ಎರಡು ಗಪ್ಪ ಗಪ್ಪ ಕೈಕಾಲ ಯವ್ವ ಹೇಳು ಮಟ್ರ ಪುರ್ಸತ್ತು ಉಸುಲರ ತೋಲೆ ಬೇಡ.
ಹ್ಮ್ ಹಂಗ
ಕೈಕಾಲು ಹೆಚ್ಚಿಗೆ ನಿನ್ನ ಒಟ್ಟು ಆರಾಮ್ ಜಾಕಿಲೆ ನೋಡ್ಕೋತ ನಿನ್ನ ಹಂಗಾತ ಮನಗಿಸಿ ನಾ ಹನುಮಂತೇವ್ರ ಗುಡಿಗೆ ಹಾಸಿಗೆ ತುಂಬ ಹೋಗ್ಬಿಡ್ತೀನಿ. ಯಾಕಂದ್ರೆ ಹೆಣ್ಮಕ್ಳಿಗೆ ತ್ರಾಸ ಕೊಡಬಾರ್ದು ನಾವು.
ಎಷ್ಟು ಪುಣ್ಯಾತ್ಮದಿಯಪ್ಪ ನೀನು.
ಮತ್ತು ನನ್ನಂಥ ಪುಣ್ಯದ ಪತಿಯಾಗಿ ಸಿಗಬೇಕಾದ್ರೆ ನೀ ಎಷ್ಟು ಪುಣ್ಯದಾಕಿರ್ಬಾರ್ದು.
ಏ ಪುಣ್ಯದಾಕಿರ್ಬೇಕು
ಆತ 7.5 ದಿವ್ಸ ವ್ರತ ಮಾಡವಿ ನನ್ನಂಥ ಗಂಡ ಸಿಗ್ಬೇಕಾದ್ರೆ.
ನಿನಗೋಸ್ಕರ. ನಾನ ಯಾವಾಗ ಆನ್ ಮಟ್ಟ ಡ್ಯಾಮ್ ಅಂತ ಮಗ ಹೂ ತಗೊಂಡು ಅಡೆ
ನನ್ನ ಬಂಗಾರದಂತ ಮೂಗಿಗೆ ಹೆಸರಿಟ್ಟೆ, ನಿನ್ನ ಮೂಗು ನೋಡ ಅಯ್ಯವ್ವ, ಈ ತೋಟ ಚರಂಡಿ ಆಗೈತಿ. ಸುಮ್ಮ ಅವ್ ಏನ್ ಕೂಗುಡುತ್ತ ಅದಕ್ಕೆ ಏನ್ ಮೂಗ್ ಹಿಡ್ಸೈತೆ ಏನ ನಿಂದು. ನಾ ಸುಮ್ಮ ಮಗ್ಲ ನಿಂತು ಮಾತಾಡಕ್ತಾನಂದ್ರ ನಿನ್ ಪುಣ್ಯ ಐತೆ ತಗೋ. ಅದ್ರಾಗ 5 ರೂಪಾಯಿ ಸೇಂಟ್ ಹೊಡ್ಕೊಂಡ್ ಬರ್ತೇವ್ ನಾವು ನಾಟಿ ಹೊಲಸ್ ನಾರ್ತದ. ಇಂಡಿಯಾದಾಗ ಮೋಸ್ಟ್ ಎವರೆಸ್ಟ್ ಫೇವ್ರೇಟ್ ಸೇಂಟ್ ಅಂದ್ರೆ ಇದು ಒಂದ. ಬಾ ಹೊಡ್ಕೊ ಬಾ. ನಿಮ್ಮ ಮೌನ್ ಬೆವ್ರು ಅಂದ್ರೆ ಏನು?
ಏನು
ಶ್ರಮ. ಶ್ರಮಕ್ಕೆ ಇನ್ನೊಂದು ಹೆಸರೇ ಬೆವರು. ಅದರ ವಾಸನೆ ಮುಂದೆ ಯಾವ ವಾಸನೆನೂ ಇಲ್ಲ. ಈಗ ಸುಳ್ಳ ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗ ನಿಮ್ಮ ಅಪ್ಪ ಏನತ್ತಾನ ಅತ್ತಾನ, ಅವ ಹ್ಞೂ ಅಂದ ಹಂಗ, ಹ್ಞೂ ಅನ್ಲಿಲ್ಲ ಅಂದ್ರು ಹಂಗ, ಹ್ಞೂ ಅನ್ಲಿಲ್ಲ ಅಂದ್ರೆ ಹಿಂಗ, ಹ್ಞೂ ಅಂದಂದ್ರ ಹಂಗ.
ಹಾ ಹಿಂಗ
ಆದ್ರೆ ಏನಾರ ಯಾಕೋ ಹೊಲ್ದಕ್ಕ ಪಟ್ನ ಅವಸರ ಮಾಡಿ ಮದುವೆ ಆಗಿ ಹೋಗ್ಬಿಡು ನಡಿ. ಅಲ್ಯಾ ನಿಮ್ಮ ಅವ್ನ್ ಮತ್ತು ಅಲ್ಲೇ ಆತಾಳಕಿ. ಎಟ್ಟು ತಿಳಿಸಿ ಹೇಳಿದ್ರು ಆಕಿಗೆ ಅಂಕುರ್ ನನ್ನ ಮ್ಯಾಲ ಕನಿಕರ್ನ ಇಲ್ಲ. ನೀ ಬೇಕಾದಟ್ಟು ದಿಮಾಕ್ ಮಾಡು, ನಾ ಅಂಕುರ್ ನೀನು ಬಿಡಂಗಿಲ್ಲ.
ಏಯ್ ಆಗ
ನೋಡ್ತ್ಯಾ? ಬಾ. ನಿಮ್ಮ ಮೌನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾಕ ನಿನಗ ಇಟ್ಟಿರ್ಬೇಕಾದ್ರ ಇನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದು.
ಏಯ್ ಒಂದು ಸಲ ಹತ್ತಿಲ್ಲ, ಒಂದು ಸಲ ಹತ್ತಿಲ್ಲ. ಆಗ ನಿನಗತ್ತಿ ನನ್
ನನಗೈತಿ ನಿನಗೈತಿ ನಿನಗೈತಿ ನನಗೈತಿ ಬಾ.
ಜೊತೆಗೆ ಬಿದ್ದ ಕುಣಿತಳ ಸೀರೊಳ ಹೆಣ್ಣ, ಅಕ್ಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಭಾನ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಸಿದ್ದಿಗೆ ಬಿದ್ದ ಕುಣಿತಳ ಸೀರೊಳ ಹೆಣ್ಣ, ಈಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾನ, ಈಕಿ ಮ್ಯಾಲ ಇಟ್ಟನಿ ಪ್ರಾಣ. ಜೊತೆಗೆ ಬಿದ್ದ ಕುಣಿತ ಸೀರೊಳ ಹೆಣ್ಣ. ಕೋಗಿಲೆಯ ಕಂದ ಏನಿಕೆಯ ಸೊಂಟ, ಅಪ್ಸರೆ ಈಕೆ ಅಪ್ಸರೆ. ಕೋಗಿಲೆಯ ಕಂಠ ಹೊರಗೇನ ಹಾಗಾಕಿ ರಂಬೆಯೋ ಬೆಳೆಗೊಂಬೆಯೋ, ಹರೆಯದ ಹುಡುಗರ ಹಣೆ ಬರ ಬರೆಯಕಿ ಇಲ್ಲಲ್ದರ ಅಳಗಲ ಹಚ್ಚಾಕಿ. ಜೊತೆಗೆ ಬಿದ್ದ ಕುಣಿತಳ ಸೀರೊಳ ಹೆಣ್ಣ, ಈಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಕುತ್ತಿಗೆ ಬಿಟ್ಟಾಳ ಮಾಯದ ಬಾನ, ಈಕಿ ಮ್ಯಾಲ ಇಟ್ಟನಿ ಪ್ರಾಣ. ಲಾ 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 ಲಾ.
ಹಿಂದ್ ಬೇಡ ಮೌಲಾದಿ ಆಪರೇಷನ್ ಸಾಯಿ ಹೊಡ್ತಾಳ ಆಂಬುಲೆನ್ಸ್ ಅದಕ್ಕೆ ತರ್ಸೆ ನಿಂದ್ರಿಸಿ ಮತ್ ಒಂದು ಓದುತ್ತಾಳ. ನಿಮ್ಮವ್ರು ಮುಂಜಾನೆ ಅದ್ ಮಾತಾಡ್ತೀನಿ.
ನನ್ನ ಕೈಯಾಗ ಪಾರ ಆಗ್ಬೇಕು, ನೀ ಎಲ್ಲಿ ಹೋಗಿ? ಇವ್ನು ಹಿಂಗ್ಯಾಕೋ ಮರೆ ಧಾರವಾಡ ಗುಳಿಗಿ ಗಿಳಿಗಿ ತಪ್ಪಿಸ್ಕೊಂಡ್ ತ್ಯಾಂಬರ ಒಮ್ಮೆ ಹ್ಯಾಂಗ್ ಮಾಡ್ತತಿ, ಒಮ್ಮೆ ಪಡ ಪಡ ಬಿಡ್ತತಿ. ಅದಕ್ಕೆ ಹೇಳ್ತಾರಪ್ಪ ದೊಡ್ಡವ್ರು, ಲಾಕಪ್ನಾಗಿರು ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗ್ಯಾರ ನಂಬರ್. ಇವನು ಇಂಥ ಹುಡುಗ್ಯಾರ ಕೈಯಾಗ ನಮ್ಮ ಬಂಗಾರದಂಥ ಜೀವನಾನ ಕೊಟ್ಟು ಪ್ರೀತಿ ಪ್ರೇಮ ಅಂತೇಳಿ ಇದ್ರ ಕೈಯಾಗ ನಾವು ಸಿಗ್ತೀವಲ್ಲ, ನಮ್ಮದು ತಪ್ಪು. ನೋಡ್ರಪ್ಪ ನನ್ನ ವಾರಿಗೆ ಅಣ್ಣ ತಮ್ಮಂದಿರ, ನಿಮಗೆ ಹಿರಿಯನಾಗಿ ಅನುಭವಸ್ಥನಾಗಿ ಒಂದು ದಿನ ಅಲ್ಲಿ ಕಾರಾಗೃಹದಲ್ಲಿ ಇದ್ದು ತಿಳಿದುಕೊಂಡು ಜ್ಞಾನೋದಯವಾಗಿ ನಿಮಗೆಲ್ಲ ಹೇಳೋದು ಒಂದ ಮಾತು, ಸಿಕ್ಕಾರ ಕೇಳ್ತಾರ ಅಂತೇಳಿ ನಿಮ್ಮ ಮನಸ್ಸು ಕೊಡಬೇಡ್ರಿ. ಅಕಸ್ಮಾತ್ ನಿಮ್ಮನ್ನ ಪ್ರೀತಿ ಮಾಡ್ತನಂತ ಆಕಿ ಬಂದಳಂದ್ರ ಆಕಿದ ಪಟ್ನ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ 4 ಲಕ್ಷ ಸಾಲ ತೆಗಿ. ಆಕಿ ಏನಾರ ಕೈ ಕೊಟ್ಟಳಂದ್ರ ನೆಟ್ಟಗ ಕುರ್ಪಿ ತಗೊಂಡ್ ಕಸಕ ಹೋಗಿರ್ಬೇಕು ಆಕಿ ಬುತ್ತಿ ಕಟ್ಕೊಂಡು, ಅಂದ್ರ ಬುದ್ಧಿ ಬರ್ತೈತಿ. ಅವ್ನು ಏನ್ ತಗೊಂಡ್ ಏನ್ ಸುಡ್ತಿದ್ದಾವ ಕಮ್ಗ ಗಟ್ಮುಟ್ಟಾದ ಒಬ್ಬ ಗಂಡ ಇದ್ದಂದ್ರ ದುಡ್ದಾಕ್ತಾನ, ಕಮ್ಗಟ್ ಒಗ್ಗರಣೆ ಅನ್ನ ಇಲ್ಲ ಮ್ಯಾಗಿ ಮಾಡ್ಕೊಂಡ್ ತಿಂದು ಜೀವನ ಕಳಿಬೇಕು. ಇವ್ನವ್ನು ದೊಡ್ಡವ ಬೇಕು, ನೌಕರಿನ ಬೇಕು, ಸಾಲಿ ಕಲ್ತಾವ ಬೇಕು. ಏನ್ ಮಾಡ್ ಎಲ್ಲರೂ ಸಾಲಿ ಕಲ್ತ್ ನೌಕರಿಗೆ ಹೋದ್ರ ಮತ್ತೆ ಇಲ್ಲಿ ಹೊಲ್ದಾಗ ಯಾರು ಹಚ್ಚು ನಾವು ಏನ್ ರೋಬೋಟ್ ತೋರ್ ನಾ ನೀರ್ ಹಾಸಾಕಿ ನಾವು.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಹೋಗಲೇ ನಿನ್ನವ್ನು ಹೋಗು, ನಿಮ್ಮ ಅಪ್ಪನ ನಾನು ಕೊಟ್ಟು ಮದುವೆ ಮಾಡ್ತಾನಂತ ಹೇಳ್ಯಾನ ಅಂದ್ಮೇಲೆ ನೀವು ಅಲ್ಲಿ ಅಂದ್ರೆ ನಾ ಬಿಡ್ತಾನ. ಆದ್ರ ಹುಡುಗಿ ಕೈ ಕೊಟ್ಟಾಳ ಅಂತ ಯಾರೂ ಸೆರೆ ಕುಡಿಯಕ್ ಹೋಗ್ಬಾರ್ದು. ಯಾಕಂದ್ರೆ ಸೆರೆ ಕುಡಿದ್ರ ಪಟ್ನ ಪಟ್ನ ಅದು ಯಾವ್ದೋ ಬಾಧಕತ್ತಂತ, ಯಾವ್ದದು ಆ ಲಿವರ್. ಒಂದ್ ದೋಸ್ತ್ ಒಂದ್ ಮಾತು ಹೇಳ್ತಾನ, ಲವರ್ ಇಲ್ದ ಬದುಕ್ಬೋದು, ಲವರ್ ಇಲ್ದ ಬದುಕ್ಬೋದು, ಆದ್ರ ಲಿವರ್ ಇಲ್ದ ಯಾವ ಮಗನೂ ಬದುಕಾಕ ಸಾಧ್ಯ. ಅದಕ್ಕೆ ಲಿವರ್ ಕಳ್ಕೊಬೇಡ್ರಿ, ಲವರ್ ಕಳ್ಕೊರಿ. ನಾವು ಏನ್ ಮಾಡೋದು?
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡಬರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡಬರ್ಕ
ಕೊಟ್ಟಲ್ಲ ಕೈ.